ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? Chandrika_kannadathi ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಿದ್ದೀರೋ ಅವ್ರಿಗೆ ಈ ವಿಡಿಯೋ ಗೊತ್ತೇ ಇರುತ್ತೆ. ಅಲ್ಲೊಂದು ಮ್ಯೂಸಿಯಂ ಮಾಡಿದ್ದಾರೆ. ಬರೀ 50 ರೂಪಾಯಿ. ನಾವು ಇದರೊಳಗಡೆ ಏನಿದೆ ಅನ್ನಂಗೆ ಕಾಣಿಸುತ್ತೆ ಅದು. ಯಾಕೆಂದರೆ ದೇವರು ಇರೋ ಕೆಳಗಡೆ ಗ್ರೌಂಡಲ್ಲಿ ಈ ಮ್ಯೂಸಿಯಂ ಇದೆ. ತುಂಬ ಕಡಿಮೆ ಜಾಗ ಅಂತ ಅನಿಸುತ್ತೆ ಒಳಗಡೆ ಹೋಗೋವರೆಗೂ. ಒಳಗಡೆ ಹೋದ್ಮೇಲೆ ಗೊತ್ತಾಗೋದು ಇಷ್ಟೊಂದು ಎಷ್ಟು ವಿಷಯಗಳು ಇದೆ ಅಲ್ಲಿ ಅಂದರೆ. ಮಕ್ಕಳನ್ನ ಕರ್ಕೊಂಡೋದ್ರೆ ದಯವಿಟ್ಟು ಇದನ್ನು ತೋರಿಸ್ಕೊಂಡು ಬನ್ನಿ, ತಿಳ್ಕೊಳ್ಳೋಕ್ಕೆ ತುಂಬ ವಿಷಯಗಳಿದೆ. ನಾವು ಒಳಗಡೆ ಹೋಗೋವರೆಗೂ ನಾವು ಹಂಗೆ ಅಂದ್ಕೊಂಡಿದ್ವಿ, ಇಲ್ಲೇನಿದೆ ಇಲ್ಲೇನಿದೆ ಅಂತ. ನಮ್ಮ ದಿನಚರಿಯಿಂದ ಹಿಡಿದು ನಮ್ಮ ರಾಜರ ಕಾಲದವರೆಗೂ ಪ್ರತಿ ಒಂದು ವಿಷಯನೂ ಅಲ್ಲಿ ತುಂಬಾ ಚೆನ್ನಾಗಿದೆ. ಹಿಂದೆ ನಮ್ಮ ಜೀವನ ಶೈಲಿ ಹೇಗಿತ್ತು, ರಾಜರ ಕಾಲದಲ್ಲಿ ಹೇಗಿತ್ತು, ಎಷ್ಟು ಚೆನ್ನಾಗಿ ಅದನ್ನು ವರ್ಣಿಸಿದ್ದಾರೆ ಅಂದರೆ ಆ ಚಿತ್ರಣಗಳನ್ನ ನೋಡ್ತಾ ಇದ್ದರೆ ಅಲ್ಲಿಂದ ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳನ್ನ ಕರ್ಕೊಂಡೋದ್ರಂತೂ ಮಿಸ್ಸೇ ಮಾಡಬೇಡಿ, ಮಕ್ಳಿಗೆ ತೋರಿಸ್ಕೊಂಡು ಬನ್ನಿ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದರೆ. ನೋಡಿ, ನಮ್ಮ ಹಿಂದೆ ಇಷ್ಟೆಲ್ಲ ಸಂಸ್ಕಾರ ಸಂಸ್ಕೃತಿ ಎಷ್ಟು ಚೆನ್ನಾಗಿತ್ತು. ಇವಾಗ ಎಲ್ಲ ನಶಿಸಿ ಹೋಗಿದೆ ಅಲ್ವಾ? ಇವಾಗ ಬರೀ ಚಿತ್ರಗಳಲ್ಲಿ ನೋಡಬೇಕಷ್ಟೇ ನಾವು ಇದನ್ನೆಲ್ಲ. ಮೊಬೈಲ್ ಯುಗ ಬಂದ್ಬಿಟ್ಟಿದೆ. ಹಂಗಾಗಿ ಮಕ್ಕಳಿಗೆ ಈ ದಿನಗಳೇ ಗೊತ್ತಿರಲ್ಲ ಬಿಡಿ. ಇದೇನಿದ್ರು ನಮ್ಮ ಕಾಲಕ್ಕೆ ಮುಗ್ದೋಯ್ತು. ಮುಂದೆ ಮಕ್ಳುಗಳಿಗೆ ಇದೆಲ್ಲ ಬರೀ ಚಿತ್ರಗಳಲ್ಲಿ ನೋಡೋಕ್ಕೆ ಸಾಧ್ಯ ಅಷ್ಟೇ. ನಾವು ಚಿಕ್ಕದ್ರಲ್ಲಿ ನೋಡ್ಬಿಟ್ಟಿದ್ದೀವಿ ಇದನ್ನೆಲ್ಲ. ಈಗಿನ ಮಕ್ಳುಗಳಿಗೆ ಇದನ್ನೆಲ್ಲ ತೋರಿಸ್ಬೇಕು ಅಂದರೆ ಒಂದೊಳ್ಳೆ ಅವಕಾಶ. ಎಷ್ಟು ಚೆನ್ನಾಗಿತ್ತು ಅಂದರೆ ಸ್ವರ್ಗ ನೋಡ್ದಂಗೆ ಆಯಿತು ನನಗಂತೂ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಒಳಗಡೆ ಹೋಗೋವರೆಗೂ ನಾನು ಅಂದ್ಕೊಂಡಿದ್ದು ಇಷ್ಟೇ ಎಷ್ಟು ಪುಟ್ಟ ಜಾಗದಲ್ಲಿ ಇನ್ನೇನು ಮಾಡಿರ್ತಾರೆ ಅಂತ. ನೋಡಿ, ರಾಜರದು ನಿಜವಾದ ಚಿತ್ರಣದ ಥರ ಇತ್ತು. ಚಾಮರಾಜ ಒಡೆಯರು, ಆದಿರಾಯರು ನಮಗೆಲ್ಲ ವಿಷಯನೂ ಅಲ್ಲೇ ಹಾಕ್ಬಿಟ್ಟಿದ್ರು ಬೋರ್ಡ್ಗಳನ್ನ. ನಮಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಷಯಗಳಿರುತ್ತೆ. ನಿಜವಾಗ್ಲೂ ಆ ಚಿತ್ರಣಗಳು ಎಷ್ಟು ಚೆನ್ನಾಗಿತ್ತು ಅಂದರೆ ಒರ್ಜಿನಲ್ಲಾಗಿತ್ತು.
ನನಗೂ ಅಷ್ಟೇ ಹಿಂದಿನ ಬಗ್ಗೆ ತುಂಬ ಅಷ್ಟೊಂದೇನು ಗೊತ್ತಿಲ್ಲ. ನನಗೇನು ಗೊತ್ತೋ ಅಷ್ಟೇ ನಾನು ನಿಮ್ಗೆ ಹೇಳೋಕ್ಕೆ ಸಾಧ್ಯ. ಹಂಗಾಗಿ ನೀವು ವಿಡಿಯೋನಲ್ಲೇ ನೋಡ್ಕೋಬೇಕು. ನೋಡಿ ಜ್ಯೋತಿರ್ಲಿಂಗ ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಇದು ಅಲ್ಲಿ ನೋಡೋಕ್ಕೆ ಒಂದು ಚಿತ್ರಣ ಥರ ಕಾಣಿಸಿದ್ರೆ, ಮೊಬೈಲಲ್ಲಿ ಚಿತ್ರಣ ಇದನ್ನು ಶೂಟ್ ಮಾಡಿದಾಗ ಈ ನಾವು ಅಲ್ಲೇ ಇದ್ದೀವ ಅನ್ನೋ ಫೀಲ್ ಆಗುತ್ತೆ ನಿಮಗೆ. ಅದು ಗೊತ್ತಾಗ್ತಿರ್ಬೇಕು ಅನಿಸುತ್ತೆ ಇವಾಗ. ಎಷ್ಟು ಚೆನ್ನಾಗಿದೆ ಈ ಕೇದಾರನಾಥ ಜ್ಯೋತಿರ್ಲಿಂಗ. ಮತ್ತು ನಾವು ಇವನ್ನೆಲ್ಲ ನೋಡ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ ನಮ್ಮ ಜೀವನದಲ್ಲಿ, ಆದರೆ ಅದನ್ನು ನಾವು ಇಲ್ಲೇ ನೋಡ್ತಿದ್ದೀವಿ ಅನ್ನೋ ಥರ ಒಂದು ಚಿತ್ರಣ ಇದೆಯಲ್ಲ, ಅದು ಸೂಪರು ಅಲ್ವಾ. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಆಂಧ್ರ ಪ್ರದೇಶ್. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ಪ್ರತಿಯೊಂದು ಚಿತ್ರಣನೂ ಅಷ್ಟೊಂದು ಅದ್ಭುತವಾಗಿತ್ತು ನಿಜವಾಗ್ಲೂ. ಬರೀ 50 ರೂಪಾಯಿ ಟಿಕೆಟಲ್ಲಿ ಇಷ್ಟೊಂದೆಲ್ಲ ತೋರಿಸ್ತಾರೆ ಅಂದರೆ ನಿಜವಾಗ್ಲೂ ಆದಷ್ಟು ಮಕ್ಳಿಗೆ ತೋರಿಸ್ಬೇಕು ಇದನ್ನೆಲ್ಲ ನಾವು. ನಮ್ಮ ಕಲೆ. ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳ್ನಾಡು, ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತ್, ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶ. ಇವನ್ನೆಲ್ಲ ನಾವು ಹೋಗಿ ನೋಡೋಕ್ಕೆ ಸಾಧ್ಯನಾ ಗೊತ್ತಿಲ್ಲ. ಆದರೂ ನನಗಂತೂ ಇದನ್ನು ನೋಡಿದೆ, ನೋಡ್ಕೊಂಡೇ ಬಂದೆ ಅನ್ನೋಷ್ಟು ಖುಷಿ ಆಯಿತು ಇದನ್ನೆಲ್ಲ ನೋಡಿದಾಗ. ಇದು ನಮ್ಮ ಕಾವೇರಿ ಉದ್ಭವ ಸ್ಥಳ ಅಂತನೋ ಏನೋ ಹಾಕಿದ್ರು ಬೋರ್ಡು, ಅದಷ್ಟೊಂದು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಅಲ್ಲಿ ಬೆಳಕು ಅಷ್ಟೊಂದು ಚೆನ್ನಾಗಿ ಬೀಳ್ತಿರಲಿಲ್ಲ, ಹಾಗಾಗಿ ತಲಕಾವೇರಿ ಉಗಮ ಆಗಿರೋ ಜಾಗ ಅಂತ ಹಾಕಿದರು. ಎಷ್ಟು ಚೆನ್ನಾಗಿದೆ ನೋಡಿ. ರಾಜರ ವಿಗ್ರಹಗಳಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ನಮ್ಮ ಎದುರುಗಡೆ ಅವರು ಕೂತ್ಕೊಂಡಿದ್ದಾರೇನಪ್ಪ ಅನ್ನೋಷ್ಟು ಫೀಲ್ ಆಯ್ತಿತ್ತು. ಅಷ್ಟು ಒರ್ಜಿನಲ್ಲಾಗಿತ್ತು ಇದೆಲ್ಲ ಚಿತ್ರಣ. ಕೃಷ್ಣರಾಜ ಒಡೆಯರ್.
ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಸಪ್ತ ಋಷಿಗಳು ಅಂತ ಇಲ್ಲಿ ಋಷಿಗಳ ಮೂಲ ಸ್ಥಾನನ ತೋರಿಸಿದರು. ಪ್ರತಿ ಒಂದೊಂದು ಆ ಋಷಿಗಳ ಬಗ್ಗೆ ಅಲ್ಲಿ ಬೋರ್ಡ್ಗಳಿತ್ತು. ಅವ್ರ ಬಗ್ಗೆ ಸಪ್ತ ಮಾತೃಕೆಯರು ಅಂತ ಏನು ಅಂದರೆ ಅಲ್ಲಿ ಎನಿ ಒಂದು ನಮಗೆ ತಿಳಿಸಿ ಹೇಳೋ ಥರ ನಾವು ಸ್ವಲ್ಪ ಟೈಮ್ ಮಾಡಿಕೊಂಡು ಕುತ್ಕೊಂಡು ಅಲ್ಲಿ ಎಲ್ಲ ಓದ್ಕೊಂಡು ಬಂದಿದ್ರಂತೂ ನಮಗೆ ಎಷ್ಟೋ ವಿಷಯಗಳು ತಿಳ್ಕೊಬೋದಿತ್ತು. ಆದರೆ ನಮಗೆ ಟೈಮ್ ಕಡಿಮೆ ಇತ್ತು, ಹಾಗಾಗಿ ಬೇಗ ಬೇಗ ವೀಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ ನಾನು. ಆ ಲೈಟಿಂಗ್ಸ್ ಕಲರ್ ಎಷ್ಟು ಚೆನ್ನಾಗಿದೆ ಗೊತ್ತೇನ್ರಿ, ನಿಜವಾಗ್ಲೂ ಸಖತ್ತಾಗಿದೆ ಮಾತ್ರ. ನೋಡಿ, ಅದು ಒಂದೊಂದು ದೇವಿ ಪ್ರತಿರೂಪ ಅಂತೂ ಎದ್ದು ಬರೋ ಥರ ಇದೆ, ಎಷ್ಟು ಚೆನ್ನಾಗಿದೆ. ಮಹಾಕಾಳಿ ದುರ್ಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚಾಮುಂಡೇಶ್ವರಿ ನೋಡ್ತಾ ಇದ್ದರೆ ಒಂದು ಕ್ಷಣ ಭಯ ಆಗುತ್ತೆ, ಎಷ್ಟು ಚೆಂದ ಇದೆ ನೋಡಿ. ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಇವರು ಬಾಲಗಂಗಾಧರನಾಥ ಸ್ವಾಮೀಜಿ. ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ಕೀಳುವಾಗ ಆ ದೃಶ್ಯ ನೋಡಿ ಎಷ್ಟು ಇದಾಗಿದೆ ಅಂತ. ಮತ್ತು ಸಿದ್ದೇಶ್ವರ ಸ್ವಾಮಿಗಳು, ಪುಟ್ಟರಾಜ ಗವಾಯಿಗಳು, ನಮ್ಮ ಭಾರತಾಂಬೆ ನೋಡಿ. ಇಲ್ಲಿ ಹೆಂಗಿತ್ತು ಅಂದರೆ ಅವ್ರು ನಿಜವಾಗ್ಲೂ ನಮಗೆ ಕೈ ನೀಡಿ ಏನೋ ತಗೊಳ್ಳೋ ಥರ, ನಮಗೇನೋ ಕೊಡೋ ಥರ ಎಷ್ಟು ಚೆನ್ನಾಗಿತ್ತು ಅಂತೀರಾ. ಸಂಗೊಳ್ಳಿ ರಾಯಣ್ಣ ಅವರ ಗಲ್ಲಿಗೇರಿಸೋ ಈ ಚಿತ್ರಣ ಅಂತೂ ತುಂಬ ನೋಡೋಕ್ಕೆ ಒಂಥರ ಅನ್ನಿಸ್ತು. ಇವತ್ತು ಗಣರಾಜ್ಯೋತ್ಸವ ಆಗಿರೋದ್ರಿಂದ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿರ್ಮಲಾನಂದ ಸ್ವಾಮೀಜಿ, ರಾಜರದು ಇದು. ನನಗೆ ಅಷ್ಟೊಂದು ಗೊತ್ತಿಲ್ಲ, ಅಲ್ಲೇನು ಬೋರ್ಡ್ಗಳಿದೆಯೋ ಅದನ್ನು ನೋಡ್ಕೊಂಡು ನಾನು ಎಷ್ಟು ಸಾಧ್ಯನೋ ಅಷ್ಟು ಹೇಳ್ತಾ ಇದ್ದೀನಿ.
ಸ್ವಲ್ಪ ಬೆಳಕು ಅಲ್ಲಿ ಅಷ್ಟೊಂದು ಕಡಿಮೆ ಇತ್ತು, ಕರೆಂಟ್ ಹೋಗ್ಬಿಡ್ತು ಒಂದು ಟೈಮು. ಕರೆಂಟ್ ಹೋದಾಗ ಅಷ್ಟೊಂದು ಭಯನೇ ಆಯಿತು ಅಂದ್ಕೊಳ್ಳಿ. ಅದು ಒಳ್ಳೆ ಗುಹೆ ಥರ ಇದೆ, ಹಾಗಾಗಿ ಇದು ಕರೆಂಟ್ ಹೋಗ್ಬಿಡ್ತು ವಿಡಿಯೋ ಮಾಡ್ತಾ ಮಾಡ್ತಾ. ನೋಡಿ ಎಷ್ಟು ಚೆನ್ನಾಗಿದೆ. ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ, ಎಂಥ ಕಾಳರಾತ್ರಿ ಹೆಂಗಿದೆ ನೋಡಿ, ಭಯಾನಕ ಅಲ್ವಾ? ಶಾಂತಿ ಸ್ವರೂಪಿಣಿ ಕಾತ್ಯಾಯಿನಿ ಕಾತ್ಯಾಯಿನಿ. ಈ ವಿಗ್ರಹ ಅಂತೂ ತುಂಬಾ ವಿಶೇಷವಾಗಿತ್ತು. ಒಂದು ಸೈಡ್ ಹೋದರೆ ಬೆಳಕು ಕಾಣಿಸ್ತಿರ್ಲೇ ಇಲ್ಲ, ಮತ್ತು ಇನ್ನೊಂದು ಸ್ವಲ್ಪ ಹಿಂದೆ ಬಂದು ವಿಡಿಯೋ ಮಾಡಿದರೆ ಅದ್ಭುತವಾಗಿ ಕಾಣಿಸೋದು. ಇದೇನೋ ಒಂಥರ ಡಿಫ್ರೆಂಟ್ ಆಗಿತ್ತು ಈ ವಿಡಿಯೋ, ಈ ಸಾರಿ ಈ ವಿಗ್ರಹ ಅಂತೂ ತುಂಬ ಇಷ್ಟ ಆಯಿತು ಈ ವಿಗ್ರಹ. ಕುಷ್ಕಂಡಾ ದೇವಿ. ಪ್ರತಿಯೊಂದು ವಿಗ್ರಹನೂ ಅಷ್ಟೇ ಮೈ ನವಿರೇಳಿಸೋ ಥರ ಇತ್ತು. ಶೈಲಪುತ್ರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿದ್ಧಿದಾತ್ರಿ. ಮಹಾಗೌರಿ. ಈಶ್ವರ. ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಶಕ್ತಿ ಸ್ವರೂಪಿಣಿಯಾದ ದುರ್ಗಿ ಚಾಮುಂಡೇಶ್ವರಿ. ಕೈಲಾಸ ನೋಡ್ದಂಗೆ ಆಗ್ತಿದೆ ಅಲ್ವಾ?
ಅವಳು ಬರಲ್ಲ ಅಂತಿದ್ಯಲ್ಲ.
ಜನ್ನ, ಪಂಪ, ರನ್ನ, ಇಲ್ಲೆಲ್ಲ ಕವಿಗಳದು.
ಈಗೇನು ಮಾಡ್ತೀಯಾ? ಈಗೇನು ಮಾಡ್ತೀಯ? ಫೋಸೆ ಕೊಟ್ಕೊಂಡು ನಿಂತಿದ್ಯಲ್ಲ. ಹೋಗ್ಲಿ ಬಿಡು, ಹಾಕಕ್ಕಲ್ಲ, ಸಿಟ್ಕಬೇಡ.
ಪ್ರತಿಯೊಂದು ವಿಗ್ರಹಕ್ಕೂ ಹರಿಹರ ಅದರದ್ದೇ ಆದ ಮಹತ್ವ. ಕುಮಾರವ್ಯಾಸ, ರಾಘವಾಂಕ,
ಪಂಪ,
ಪಂಪ,
ಇವರು ಗಂಗಾ ಪ್ರಸಿದ್ಧ ಮಂತ್ರಿ ಚಾಮುಂಡರಾಯ. ಕನ್ನಡ ಓದಕ್ಕೆ ಬರುತ್ತಾ? ಹೊಯ್ಸಳ ದೊರೆ ವಿಷ್ಣುವರ್ಧನ.
ಹೊಯ್ಸಳ ದೊರೆ ವಿಷ್ಣುವರ್ಧನ,
ವಾವ್. ಬಾದಾಮಿ ಚಾಣಕ್ಯ.
ಬಾದಾಮಿ ಚಾಣಕ್ಯ ದೊರೆ ಇಮ್ಮಡಿ ಪುಲಕೇಶಿ, ಬನವಾಸಿ ಕದಂಬರ ದೊರೆ ಮಯೂರ ಶರ್ಮ,
ಕಿತ್ತೂರ ರಾಣಿ ಚೆನ್ನಮ್ಮ. ನಾನು ಬೆಳಿವೆ ಪಾಪ ಈಗ.
ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ,
ಸಂಗೊಳ್ಳಿ ರಾಯಣ್ಣ,
ಶಂಕರಾಚಾರ್ಯರು,
ಶಂಕರಾಚಾರ್ಯರು,
ಮಧ್ವಾಚಾರ್ಯರು,
ಮಧ್ವಾಚಾರ್ಯರು,
ರಾಮಾನುಜಾಚಾರ್ಯರು,
ರಾಮಾನುಜಾಚಾರ್ಯರು, ಹಕ್ಕ ಬುಕ್ಕರು, ಹಕ್ಕ ಬುಕ್ಕ,
ಹಕ್ಕ ಬುಕ್ಕ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಶ್ರೀ ಕೃಷ್ಣದೇವರಾಯ, ಗಂಡುಗಲಿ ಕುಮಾರರಾಮ,
ದೇವರಾಯ, ಗಂಡುಗಲಿ ಕುಮಾರರಾಮ, ಸರ್ವಜ್ಞ,
ಸರ್ವಜ್ಞ, ಕನಕದಾಸರು,
ಪುರಂದರದಾಸರು,
ಪುರಂದರದಾಸರು,
ಕಿತ್ತೂರು ರಾಣಿ.
ಒನಕೆ ಓಬವ್ವ, ಇದಂತೂ ತುಂಬ ಅದ್ಭುತವಾಗಿತ್ತು. ನಿಜವಾಗ್ಲೂ ಅಲ್ಲಿ ಬಾಡಿಗಳು ಸೈನಿಕರನ್ನು ನಿಜವಾಗ್ಲೂ ಸಾಯಿಸಿ ಬೀಳಿಸಿರೋ ಥರ ನೈಜವಾಗಿ ಬಂದಿತ್ತು, ಮೂಡಿತ್ತು ಆ ಚಿತ್ರಣ. ನೋಡ್ತಾಯಿದ್ರೆ ತುಂಬಾ ರೋಮಾಂಚನ ಆಗೋ ಥರ ಇತ್ತು. ಸಿಂಧೂರ ಲಕ್ಷ್ಮಣ, ಬೆಳವಡಿ ಮಲ್ಲಮ್ಮ ರಾಣಿ ಆಸ್ಥಾನ. ಒಂದನೇ ನಾಗವರ್ಮ, ಗೌತಮಿಪುತ್ರ ಸಾತಕರ್ಣಿ, ಒಂದನೇ ನಾಗಚಂದ್ರ, ಕವಿರತ್ನ ಕಾಳಿದಾಸ. ಇದು ಪ್ರವಚನದ ವೇಳೆಯಲ್ಲಿ ಬಸವಣ್ಣನವರು ಅಕ್ಕ ಮಹಾದೇವಿ ಮತ್ತು ಜೇಡರ ದಾಸಿಮಯ್ಯರೊಂದಿಗೆ ಪ್ರವಚನ ಮಾಡ್ತಿದ್ದಾಗ ನೋಡಿ ಎಷ್ಟು ನೈಜವಾಗಿ ಬಂದಿದೆ ಇದೆಲ್ಲ. ಅಂದರೆ ನಿಜವಾಗ್ಲೂ ಅಲ್ಲಿ ಅದೆಲ್ಲ ನಿಜವಾಗ್ಲೂ ರಿಯಲಾಗಿ ಇವ್ರಿಗೆ ಕುಂತ್ಕೊಂಡಿಲ್ಲಿ ಪ್ರವಚನ ಕೇಳ್ತವ್ರ ಅನ್ಸೋದು. ಕೆಳದಿ ಸಂಸ್ಥಾನದ ಶಿವಪ್ಪ ನಾಯಕ, ಕೆಳದಿ ಚೆನ್ನಮ್ಮ, ಕಲ್ಯಾಣ ಚಾಲುಕ್ಯ ದೊರೆ, ವಿಕ್ರಮಾದಿತ್ಯ ಎಲ್ಲ ನೋಡ್ಕೊಂಡು ತಾಯಿನ ಮೊದಲು ನೋಡ್ದು. ನಾನು ನಿಮಗೆ ತೋರಿಸ್ತಾ ಇರೋದು ಕೊನೆಯಲ್ಲಿ. ತಾಯಿ ದರ್ಶನ ಮಾಡಿ ನಾವು ಕೊನೆಗೆ ಅಲ್ಲೋಗಿದ್ದು. ನೋಡಿ, ಎಲ್ರಿಗೂ ತಾಯಿ ಚಾಮುಂಡಿ ಒಳ್ಳೇದು ಮಾಡಲಿ. ಇದೇ ಥರ ಎಲ್ಲ ವಿಡಿಯೋನೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಹಕಾರ ನನಗೆ ಬೇಕು. ತುಂಬ ರಶ್ ಇತ್ತು ಅವತ್ತಂತೂ. ಹೀಗೆ ನನಗೆ ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡ್ತಾಯಿರಿ.